ಸರಿಗಮಪ ಕಾರ್ಯಕ್ರಮದ ಮೂಲಕ balu belagundi ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ಅನ್ನೋದು ನೀವೆಲ್ಲ ನೋಡ್ತಾನೆ ಇದ್ದೀರಾ. balu belagundi ಅವರ ಟ್ಯಾಲೆಂಟ್ಗೆ ಇಡೀ karnataka ಫಿದಾ ಆಗಿ ಹೋಗಿದೆ. ಇನ್ನು ಮೊನ್ನೆ ನಟ ಸುದೀಪ್ ಅವರು ಕೂಡ balu belagundi ಅವರ ಪ್ರತಿಭೆಯನ್ನ ನೋಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಕಾಲದಲ್ಲಿ ಉತ್ತರ karnataka ಕ್ಕೆ ಮಾತ್ರ ಸೀಮಿತವಾಗಿದ್ದ balu belagundi ಇವತ್ತು karnataka ದ ಅತ್ಯಂತ ಭಾರಿ ಹೆಸರನ್ನ ಗಳಿಸಿದ್ದಾರೆ. ಉತ್ತರ karnataka ಭಾಗದಲ್ಲಿ balu belagundi ಅವರು ಸೂಪರ್ ಸ್ಟಾರ್ ಆಗಿ ಗುರುತಿಸಿಕೊಂಡಿದ್ರು. ಯಾವುದೇ ದೊಡ್ಡ ದೊಡ್ಡ ವೇದಿಕೆ ಕಾರ್ಯಕ್ರಮ ಇರಲಿ, ಅಲ್ಲಿ balu belagundi ಅವರ ಹಾಡು ಫಿಕ್ಸ್ ಅನ್ನೋ ರೇಂಜ್ಗೆ ಅವರು ಅಲ್ಲಿ ಹೆಸರನ್ನ ಗಳಿಸಿದ್ದಾರೆ. ಅವರ ಪತ್ನಿ ಮಾಲಶ್ರೀ ಕೂಡ ಅದೇ ರೀತಿ ಹೆಸರನ್ನ ಗಳಿಸಿದ್ದಾರೆ. ಆದ್ರೆ ಸರಿಗಮಪ ವೇದಿಕೆಗೆ ಬಂದ ಬಳಿಕ karnataka ದ ಬೇರೆ ಬೇರೆ ಭಾಗದ ಜನರಿಗೆ balu belagundi ಅವರ ಟ್ಯಾಲೆಂಟ್ ಬಗ್ಗೆ ಪರಿಚಯ ಆಯ್ತು, ಅವರ ಸಾಧನೆಯ ಬಗ್ಗೆ ಒಂದಷ್ಟು ಪರಿಚಯ ಆಯ್ತು. ಜೊತೆಗೆ ಯಾವ ರೇಂಜ್ಗೆ ಅವರ ಹಾಡುಗಳು ಉತ್ತರ karnataka ಭಾಗದಲ್ಲಿ ಸದ್ದು ಮಾಡ್ತವೆ ಅನ್ನೋದು ಗೊತ್ತಾಯ್ತು. ಅಂದಾಗೆ ಈ balu belagundi ಅವರು ಹಾವೇರಿಯವರು, ಈಗಾಗಲೇ ನಾವು ಹೇಳಿದ್ದೀವಿ. ಸದ್ಯಕ್ಕೆ ಅವರು ಯರ್ರಾಗಟ್ಟಿ ಅಂದ್ರೆ ಬೆಳಗಾವಿಯಲ್ಲಿ ವಾಸ ಇದ್ರು ಕೂಡ ಅವರು ಮೂಲತಃ ಹಾವೇರಿಯವರು. ಅವರ ಅಪ್ಪ ಅಮ್ಮ ಇಂದಿಗೂ ಕೂಡ ಹಾವೇರಿಯಲ್ಲೇ ವಾಸ ಇದ್ದಾರೆ. ಇನ್ನು kannada ದ ಅತಿ ದೊಡ್ಡ ರಿಯಾಲಿಟಿ ಶೋ ಬಿಗ್ ಬಾಸ್ ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಹನುಮಂತು ಲಮಾಣಿ ಅವರು ಕೂಡ ಹಾವೇರಿಯವರು. ಅಂದಹಾಗೆ ಈ ಇಬ್ರು ಕೂಡ ಕುರುಬ ಸಮುದಾಯಕ್ಕೆ ಸೇರಿದವರು. ಇಬ್ರೂ ಕೂಡ ಕುರಿ ಕಾಯುವಂತಹ ಕೆಲಸವನ್ನೇ ಮಾಡ್ತಾ ಇದ್ರು. ಇಬ್ರು ಕೂಡ ಇವತ್ತು ಗಾಯನ ಕ್ಷೇತ್ರದಲ್ಲೇ ಸಾಕಷ್ಟು ಹೆಸರನ್ನ ಮಾಡಿದ್ದಾರೆ. ಹನುಮಂತು ಅವರು ಯಾವ ರೀತಿ ಸದ್ದು ಮಾಡ್ತಿದ್ದಾರೆ ನಿಮ್ಗೆ ಗೊತ್ತೇ ಇದೆ. ಇನ್ನು balu belagundi ಅವರಿಗೂ ಕೂಡ ಆರಂಭದಲ್ಲಿ ಗಾಯನ ಕ್ಷೇತ್ರಕ್ಕೆ ಬರೋದಕ್ಕೆ ಅಷ್ಟೊಂದು ಈಸಿ ಆಗಿರ್ಲಿಲ್ಲ. ಈಗಾಗಲೇ ನಾವು ಹೇಳಿದ್ವಿ, ಅವರ ಗುರು ವಾಸು ಬೋರೆಗುಂಡೆ ಮೂಲಕ ಅವರು janapada ಹಾಡುಗಳನ್ನ ಹಾಡೋದನ್ನ ಅಭ್ಯಾಸ ಮಾಡ್ತಾರೆ. ಅವರಿಂದಾಗಿ ಅವರಿಗೆ janapada ಲೋಕದ ಪರಿಚಯ ಆಗತ್ತೆ, janapada ಹಾಡುಗಳ ಪರಿಚಯ ಆಗತ್ತೆ, janapada ಸಾಹಿತ್ಯವನ್ನ ಹೇಗ್ ಬರೆಯೋದು ಅನ್ನೋದು ಗೊತ್ತಾಗತ್ತೆ ಅಂತ. ಆರಂಭದ ದಿನಗಳಲ್ಲಿ balu belagundi ಅವರ ತಂದೆ ರಾಯಪ್ಪ balu belagundi ಅವರಿಗೆ ಈ ರೀತಿ ಸಪೋರ್ಟ್ ಅನ್ನ ಮಾಡ್ತಾ ಇರ್ಲಿಲ್ಲಂತೆ. ಮಗ ಪದೇ ಪದೇ ಹಾಡ್ ಹಾಡ್ತೀನಿ ಹಾಡ್ ಹಾಡ್ತೀನಿ ಅನ್ನುವಾಗ ಅವರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರಂತೆ. ಅನೇಕ ಬಾರಿ ಕೋಪದಲ್ಲಿ ಮಗನ ಮೊಬೈಲ್ ಅನ್ನ ಕೂಡ ತೆಗೆದು ಬಿಸಾಕಿದ್ರಂತೆ. ಬೇಡ, ಇದೆಲ್ಲ ಬೇಡ, ನೀನು ಕುರಿ ಕಾಯ್ಕೊಂಡು ಆರಾಮಾಗಿರು, ನಿನ್ನ ಇಬ್ರು ಅಣ್ಣಂದ್ರೆ ಏನ್ ಕೆಲಸ ಮಾಡ್ತಿದ್ದಾರೋ ಅದನ್ನೇ ನೀನ್ ಮಾಡು ಅಂತ ಹೇಳ್ತಾ ಇದ್ರಂತೆ. ಅನೇಕ ಬಾರಿ ಅಪ್ಪನ ಮನವೊಲಿಸುವಂತಹ ಪ್ರಯತ್ನವನ್ನ balu belagundi ಮಾಡ್ತಾರೆ. ಆದ್ರೂ ಕೂಡ ಅಪ್ಪ ಒಪ್ಪೋದಿಲ್ಲಂತೆ. ಇದೆಲ್ಲದರ ಮಧ್ಯೆ ಸಾಕಷ್ಟು ಜನ ಅವರನ್ನ ಹುಡ್ಕೊಂಡು ಮನೆಗೆ ಬರೋದಕ್ಕೆ ಶುರು ಮಾಡಿದ್ರಂತೆ. ಇಲ್ಲ, ಅವ್ನು ಚೆನ್ನಾಗಿ ಹಾಡ್ತಾನೆ, ನಮ್ಮ ಒಂದು ಸಾಹಿತ್ಯ ಬರ್ದಿದೀವಿ, ಅದಕ್ಕೊಂದು ಹಾಡು ಹಾಡಿಸ್ಬೇಕು ಅವ್ರ ಕೈಯಲ್ಲಿ, ಹೀಗೆ ಸಾಕಷ್ಟು ಜನ ಬರೋದಕ್ಕೆ ಶುರು ಮಾಡಿದ್ರಂತೆ. ಹಾಗೆ ಸಾಕಷ್ಟು ಜನ balu belagundi ಅವರ ತಂದೆ ರಾಯಪ್ಪ ಅವರ ಬಳಿ ಮಗನ ಟ್ಯಾಲೆಂಟ್ ಬಗ್ಗೆ ಹೇಳೋದಕ್ಕೆ ಶುರು ಮಾಡಿದ್ರಂತೆ, ಹೊಗಳೋದಕ್ಕೆ ಶುರು ಮಾಡಿದ್ರಂತೆ. ಆ ಬಳಿಕ ಮಗನಿಗೆ ನಿಧಾನವಾಗಿ ರಾಯಪ್ಪ ಅವರು ಸಪೋರ್ಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನು ರಾಯಪ್ಪ ಅವರಿಗೆ ಒಂದು ದೊಡ್ಡ ಕನಸಿತ್ತಂತೆ. ಯಾವಾಗ ಸರಿಗಮಪ ಕಾರ್ಯಕ್ರಮದಲ್ಲಿ ಹನುಮಂತು ಲಮಾಣಿ ಬಂದ್ರು, ಆವಾಗ ನನ್ ಮಗನೂ ಕೂಡ ಆ ವೇದಿಕೆಗೆ ಬರಬೇಕು ಅನ್ನೋ ಕನಸಿತ್ತಂತೆ.
ಅವರು ಕೂಡ ಕುರಿ ಕಾಯುವಂಥ ಹುಡುಗ, ನನ್ನ ಮಗನೂ ಕೂಡ ಇದೇ ಕೆಲಸವನ್ನ ಮಾಡ್ತಾ ಇದ್ದ, ಹಾಗಾಗಿ ನನ್ನ ಮಗ ಕೂಡ ಸರಿಗಮಪ ವೇದಿಕೆಯಲ್ಲಿ ಬರಬೇಕು, ಅವನ ಟ್ಯಾಲೆಂಟ್ ಕೂಡ ಅಲ್ಲಿ ಪರಿಚಯ ಆಗ್ಬೇಕು ಅಂತ ಅವ್ರು ಕನಸನ್ನ ಕಂಡಿದ್ರಂತೆ. ಕೊನೆಗೂ ಆ ಕನಸು ಇದೀಗ ಈಡೇರಿದೆ. ಹನುಮಂತು ಅವರ ರೀತಿ ಸರಿಗಮಪ ವೇದಿಕೆಯಲ್ಲಿ balu belagundi ಅವರು ಬಂದಿದ್ದಾರೆ. ಹಾಗಾಗಿ ಅವರ ತಂದೆ ತುಂಬಾ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಒಂದು ಕಾಲದಲ್ಲಿ ಮಗನ ಹಾಡುಗಾರಿಕೆಯ ಬಗ್ಗೆ ಅಸಮಾಧಾನ ಹೊಂದಿದಂತ ಅವರ ತಂದೆ ರಾಯಪ್ಪ ಇವತ್ತು ಮಗನ ಹಾಡಿಗೆ ಅವರೇ ಅಭಿಮಾನಿ ಆಗಿದ್ದಾರೆ. ಮಗ ಹಾಡುವಂತ ಹಾಡುಗಳನ್ನ ಕೇಳಿಸ್ಕೊಳ್ಳೋದಂದ್ರೆ ಅವರಿಗೆ ಒಂಥರ ಸಂಭ್ರಮ, ಖುಷಿ ಖುಷಿಯಾಗಿ ಮಗನ ಸಾಧನೆಯ ಬಗ್ಗೆ ಅವ್ರು ಬೇರೆ ಜೊತೆ ಹಂಚ್ಕೊಳ್ತಾರೆ. ಅಷ್ಟರ ಮಟ್ಟಿಗೆ ಅವರು ಬದಲಾಗಿದ್ದಾರೆ. ಆರಂಭದ ದಿನಗಳಲ್ಲಿ ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದಂತಹ ತಂದೆ ಇವತ್ತು ಮಗನ ಸಾಧನೆಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು balu belagundi ಅವರು ಕೂಡ ಇಷ್ಟೆಲ್ಲ ಸಾಧನೆ ಮಾಡಿದ್ರು ಕೂಡ, ಇಷ್ಟೆಲ್ಲ ಪಬ್ಲಿಸಿಟಿಯನ್ನ ಪಡ್ಕೊಂಡ್ರೆ, ಇಷ್ಟೆಲ್ಲ ದುಡ್ಡು ಎಲ್ಲವನ್ನ ಕೂಡ ನೋಡಿದ್ರು ಕೂಡ ಇವತ್ತಿಗೂ ಕೂಡ ಕೊಂಚವೂ ಕೂಡ ಬದಲಾಗಿಲ್ಲ ಅಂತೆ. ಊರಿಗೆ ಬಂದಾಗ ತನ್ನ ಸುತ್ತಮುತ್ತಲಿನ ಜನ ಇರ್ಬೋದು, ತನ್ನ ಗೆಳೆಯರಿರ್ಬೋದು, ತನ್ನ ಸಂಬಂಧಿಕರು ಇರ್ಬೋದು, ಎಲ್ಲರ ಜೊತೆ ಅಷ್ಟೇ ಖುಷಿಯಿಂದ ಬೆರೀತಾ ಇದ್ದಾರಂತೆ. ಅವರ ಸಿಂಪ್ಲಿಸಿಟಿ ಇವತ್ತು ಅವರನ್ನ ಅಷ್ಟು ದೊಡ್ಡ ಸಾಧಕನನ್ನಾಗಿ ಮಾಡಿದೆ. ಕೆಲವರು ಸಾಧನೆಯನ್ನ ಮಾಡಿದ ಬಳಿಕ ತಮ್ಮ ಹಳೆಯ ದಿನಗಳನ್ನ ಮರೆತು ಬಿಡ್ತಾರೆ. ಆದ್ರೆ balu belagundi ಅಂತ ಯಾವುದೇ ರೀತಿಯಾದಂಥ ತಪ್ಪುಗಳನ್ನ ಮಾಡಿಲ್ಲ. ಇವತ್ತಿಗೂ ಕೂಡ ತಾನೆಷ್ಟೇ ದೊಡ್ಡ ಜನ ಆದ್ರೂ, ತಾನೆಷ್ಟೇ ದುಡ್ಡು ನೋಡಿದ್ರು, ಎಷ್ಟೇ ಅಂತಸ್ತು ನೋಡಿದ್ರು ಕೂಡ ಅವ್ರು ಎಲ್ಲವನ್ನ ಕೂಡ ನೆನಪಿನಲ್ಲಿ ಇಟ್ಕೊಂಡಿದ್ದಾರೆ. ಇದು ಅವರನ್ನ ಇನ್ನಷ್ಟು ಎತ್ತರಕ್ಕೆ ಕರ್ಕೊಂಡು ಹೋಗಿದೆ ಅನ್ನೋದು ಅವರ ಸುತ್ತಮುತ್ತಲಿನ ಜನ ಮಾತನಾಡ್ತಾ ಇರುವಂತಹ ಮಾತು. ಸದ್ಯಕ್ಕೆ ರಾಯಪ್ಪ ಅವರು ಅಂದ್ರೆ balu belagundi ಅವರ ತಂದೆ ತುಂಬಾನೇ ಖುಷಿಯಾಗಿದ್ದಾರೆ. ಮಗನ ಸಾಧನೆ ನೆನಪು ಮಾಡ್ಕೊಂಡು ಅವರು ಖುಷಿಯನ್ನ ಪಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಮಗನ ಹಾಡುಗಾರಿಕೆಗೆ ಅಸಮಾಧಾನ ವ್ಯಕ್ತಪಡಿಸಿದ, ಅಯ್ಯೋ ಇದರ ಸಹವಾಸವೇ ಬೇಡ ಅಂತ ಮಗನಿಗೆ ಏಟನ್ನ ಹೊಡೆದಂತಹ ಅವರ ತಂದೆಯೇ ಇವತ್ತು ಮಗನ ಬಗ್ಗೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಅಲ್ವಾ ನಿಜಕ್ಕೂ ಸಾಧನೆ ಅಂದ್ರೆ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.